ಇವತ್ತು ಉಳುವವನೇ ಭೂಮಿ ಒಡೆಯ, ಉಳುವವನೇ ಭೂಮಿ ಒಡೆಯ. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಕಾಂಗ್ರೆಸ್ನವರು ಮಾಡಿದ್ರು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಿದ್ದುಪಡಿ ತಗೊಬಂದಿದ್ರು. ದೇವರಾಜ ಅರಸನವರು ತಿದ್ದುಪಡಿ ಮಾಡಿ, ಯಾಕೆಂದ್ರೆ ಜಮೀನ್ದಾರರಿಂದ ಶೋಷಣೆ ಆಯ್ತಾ ಇತ್ತು ಗುತ್ತಿಗೆದಾರರಿಗೆ, ಅದನ್ನು ತಪ್ಪಿಸ್ಲಿಕ್ಕೋಸ್ಕರವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟನ್ನ ತಿದ್ದುಪಡಿ ಮಾಡಿದ್ರು ಕರ್ನಾಟಕದಲ್ಲಿ. ತಿದ್ದುಪಡಿ ಮಾಡಿ ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ರು. ಈಗೇನಾಗಿದೆ? ಹ್ಮ್ Section seventy nine A B ತಿದ್ದುಪಡಿ ಮಾಡಿ ಈಗ ಯಾರು ಬೇಕಾದರೂ ಜಮೀನು ತಗೋಬಹುದು, ಉಳುವವನೇ ಅಂತೇನಿಲ್ಲ. ಉಳ ಆ ಜಮೀನೇ ನೋಡದೆ ಜಮೀನು ತಗೊಬಿಡ್ಬೋದು ಅಂತ, ನೇಗ್ಲು ಇಡದೆ ಗೊತ್ತಿಲ್ಲದೇನೆ ಜಮೀನು ತಗೊಬಿಡ್ಬೋದು. ಸೆವೆಂಟಿ ನೈನ್ ಎ ಬಿ ತಿದ್ದುಪಡಿ ಆಯಿತು. ಯಾರು ಮಾಡಿದವರು ಅದನ್ನು? ಯಾರು ಪಟ್ಟಭದ್ರ ಹಿತಾಸಕ್ತರಿದಾರಲ್ಲ, ಯಾರು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂತ ಮಾಡಬಾರ್ದು ಅಂತ ಇದ್ದಾರಲ್ಲ, ಅವ್ರು ಮಾಡಿದ ಕೆಲಸ. ನಾವು ಸುಮ್ಮನೆ ಇದ್ದೀವಿ. ಸೆವೆಂಟಿ ನೈನ್ ಎ ಬಿ ಮಾಡೋದು. ನಾವು ಇದನ್ನೆಲ್ಲ ಗಂಭೀರವಾಗಿ ಚರ್ಚೆ ಮಾಡಬೇಕಾಗ್ತದೆ. ನಾನು ಸ್ವಲ್ಪ ಅಪ್ಪರ್ ಹೌಸ್ನಲ್ಲಿ ಮೆಜಾರಿಟಿ ಬರಲಿ ಅಂತ ಕಾಯ್ತಾ ಇದ್ದೀನಿ. ನಾನು ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸೆವೆಂಟಿ ನೈನ್ ಎ ಬಿ ಏನು ತಿದ್ದುಪಡಿ ಮಾಡಿದ್ದಾರೆ ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ವಿಧಾನ ಪರಿಷತ್ನಲ್ಲಿ ನಾವು ಮೆಜಾರಿಟಿ ಇಲ್ಲ, ಅದರಿಂದ ಸುಮ್ಮನೆ ಇದ್ದೀನಿ. ನೀವು ಇದೆಲ್ಲ ಇದನ್ನೆಲ್ಲ ಡಿಮ್ಯಾಂಡ್ ಮಾಡಬೇಕು, ನಾವು ಒತ್ತಡ ಹಾಕಬೇಕು ಸರ್ಕಾರದ ಮೇಲೆ. ನೂರಾರು ಕೇಸ್ಗಳಿದ್ದವು, ಸಾವಿರಾರು ಕೇಸ್ಗಳಿದ್ದವು, ಅವೆಲ್ಲ ಹೊಂಟೋದು ಕೋರ್ಟ್ನಲ್ಲಿ. ನೋಡಿ, ದೇವರಾಜ ಅರಸನವರು ಅವತ್ತು ಉಳುವವನೇ ಭೂಮಿ ಒಡೆಯ, ಅವ್ರು ಮಾತ್ರ ಒಡೆಯ ಭೂಮಿ ಒಡೆಯರಾಗಬೇಕು, ಯಾರು ಉಳ್ತಾರೆ ಅವ್ರು ಮಾತ್ರ. ಈ ಉಳಿದೇದವನು ಒಡೆಯನಾಗ್ಬೋದಲ್ಲ, ಇದನ್ನ ನಾವು ಸಹಿಸ್ಕೊಂಡಿದೀವಲ್ಲ. ಮತ್ತೆ ಅಂತ್ಯವರನ್ನ ಬೆಂಬಲಿಸಬೇಕು ಬೇಡವೋ ಅಂತ ಹೇಳಿ ಚರ್ಚೆ ಆಗ್ಬೇಕಾಗ್ತದೆ.
ನಾನು ಮುಖ್ಯಮಂತ್ರಿ ಆದಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದು ಎಲ್ಲ ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ, ರೈತರಿಗೋಸ್ಕರ. ಇದನ್ನೆಲ್ಲ ಯಾರು ವಿರೋಧ ಮಾಡೋರು? ಯಾರು ಬದಲಾವಣೆ ಬಯಸಲ್ವೋ ಅವರು ವಿರೋಧ ಮಾಡೋರು. ದೇವರಾಜ ಅರಸ ಕಾಲದಲ್ಲೂ ಇತ್ತು, ಆಮೇಲೂ ಇತ್ತು, ಈಗಲೂ ಇದೆ, ಸ್ವಾತಂತ್ರ್ಯ ಬಂದಾಗಲೂ ಇತ್ತು, ಇವತ್ತು ಕೂಡ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಯಾರಿಗೋಸ್ಕರ ಮಾಡಿರೋದು? ಬಡವರಿಗೋಸ್ಕರ ಅಲ್ಲ, ಮಹಿಳೆಯರಿಗೋಸ್ಕರ ಅಲ್ಲ, ರೈತರಿಗೋಸ್ಕರ ಅಲ್ಲ, ಯುವಕರಿಗೋಸ್ಕರ ಅಲ್ಲ. ಅದನ್ನು ಮಾಡಬೇಡಿ ಅಂತ ಹೇಳೋರು ಯಾರು? ನಮ್ಮ ಜನ ಹೆಂಗಿದೆ, ಅದಕ್ಕೂ ಚಪ್ಪಾಳೆ ಹೊಡಿತಾರೆ, ಮಾಡಿ ಅಂತಂದ್ರು ಚಪ್ಪಾಳೆ ಹೊಡಿತಾರೆ. ಇದು ಬಂದಿರೋದು ತಾಪತ್ರಯ. ಬಡವ್ರ ಕಾರ್ಯಕ್ರಮಗಳು ಮಾಡೋರ್ಗೂ ಚಪ್ಪಾಳೆ ಹೊಡಿತಾರೆ, ಬಡವರ ವಿರೋಧಿಗಳಿಗೂ ಚಪ್ಪಾಳೆ ಹೊಡಿತಾರೆ. ದೇವರಾಜ ಅರಸನವ್ರ ಕಾಲದಲ್ಲೂ ಇದೇ ಆದದ್ದು, ಈಗಲೂ ಇದೇ ಆಗಿ ನಡೀತಾ ಇದೆ. ಸಿ, ವ್ಯವಸ್ಥೆ ಮುಟ್ಟಕ್ಕೆ ಹೋದ್ರೆ ಭಾರಿ ಕಷ್ಟ. ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತ ಮುಟ್ಟಕ್ಕೆ ಹೋದ್ರೇನೆ ಭಾರಿ ಕಷ್ಟ. ಇದು ಇವತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ದೇವರಾಜ ಅರಸನವರು ಬದುಕಿರೋರು ಕೂಡ, ಅಧಿಕಾರದಲ್ಲಿರೋವರೆಗೂ ಕೂಡ ಈ ವರ್ಗದ ಪರವಾಗಿ ಇವರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಹೋರಾಟವನ್ನು ಮಾಡಿದ್ರು. ಈಗ ಏನಾದರೂ ಈಗ ಬಹಳ ಜನ ನಮ್ಮ ಎಪ್ಪತ್ತ್ ಮೂರನೇ ಎಂಬತ್ಮೂರನೇ ಇಸ್ವಿನಲ್ಲಿ S C P T S P ಆ ಕಾಯ್ದೆ ತಗೊಬಂದು. ಯಾಕೆ ತಗೊಬಂದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕು ಅಂತ ತಗೊಬಂದು. ಅದನ್ನು ಯಾರು ಮಾಡಲಿಕ್ಕೆ ಇವತ್ತಿನವರೆಗೆ ಸಾಧ್ಯ ಇಲ್ವೋ ಅವರು ನಮ್ಮನ್ನು ಟೀಕೆ ಮಾಡೋದು. ನೀವು ಸುಮ್ಮನೆ ಕೂತಿರ್ತೀರಿ.
ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಾರೆ. ಅವರಿಗೆ ಮೇಲಕ್ಕೆ ಬ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲಕ್ಕೆ ಬರ್ಬೇಕಾದ್ರೆ ಏನು ಮಾಡಬೇಕು? ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಖರ್ಚು ಮಾಡಬೇಕಲ್ಲ. ಅಭಿವೃದ್ಧಿ ಕೆಲಸಕ್ಕೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ಅದರಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕಲ್ಲ. ಇದನ್ನು ನಾನು ಮೊದಲನೇ ಬಾರಿಗೆ Karnataka is the second state to implement this type of act. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಮಾಡೋದು. ಅದನ್ನ ಬಿಜೆಪಿಯಲ್ಲಿರ್ತಕ್ಕಂಥ ದಲಿತರೇ ದಲಿತರೇ ವಿರೋಧ ಮಾಡೋದು. ಸಿದ್ದರಾಮಯ್ಯನವರು ಆ ದುಡ್ಡನ್ನ ಬೇರೆ ಬಾಬುಗೆ ಖರ್ಚು ಮಾಡಿಬಿಟ್ರು. ಆಯ್ತಪ್ಪ, ನಿನಗೆ what moral right you have? ನೀನು ಮಾಡಿಸು ಹಾಗಾದ್ರೆ ಕೇಂದ್ರದಲ್ಲಿ. ಯಾಕೆ ಮಾಡಿಲ್ಲ ಕೇಂದ್ರದಲ್ಲಿ ಇವತ್ತಿನವರೆಗೆ? ಹತ್ತು ವರ್ಷ ಆಯ್ತು. ಈ ವರ್ಷ ಎಷ್ಟು ಗೊತ್ತಾ ಬಜೆಟು ಕೇಂದ್ರದ್ದು? ನಲವತ್ತೆಂಟು ಲಕ್ಷ ಕೋಟಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಖರ್ಚು ಮಾಡ್ತಕ್ಕಂಥ ಹಣ ಎಷ್ಟು ಗೊತ್ತಾ? ಬರೀ ಅರವತ್ತೈದು ಸಾವಿರ ಕೋಟಿ. ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಇಲ್ಲ, ಅರವತ್ತೈದು ಸಾವಿರ. ಯಾಕೆ ಮಾಡಲ್ಲ? ಯಾಕೆ ಕೇಳಲ್ಲ ನೀವು? ಬಿಜೆಪಿಲಿರೋ ಜೆ ಡಿ ಬಿಜೆಪಿಲಿರ್ತಕ್ಕಂಥ ದಲಿತರು ಯಾಕೆ ಕೇಳಲ್ಲ? ಅದ್ರ ಬದಲು ನಮ್ಮನ್ನ ಟೀಕೆ ಮಾಡೋದು. What moral right they have? They don't have any moral right at all. ಇವತ್ತು ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಜಾತಿ ಗಣತಿ, ಇಲ್ಲಿ ದೇವ್ ಕಾಂತರಾಜ್ ಕೂತಿದ್ದಾರೆ. ಇಲ್ಲಿ ಜಾತಿ ಗಣತಿ ಮಾಡಿದವರು ಯಾರು? ಕರ್ನಾಟಕ ಸರ್ಕಾರ. ಅವರೆಲ್ಲರ ಮಾಡಿದಾರ ಬಿಜೆಪಿಯವರು? ಜಾತಿ ಗಣತಿ ಮಾಡದೇನೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಸ್ಥಿತಿಗತಿಗಳು ಗೊತ್ತಾಗದೆ ಹೆಂಗೆ? ಅವ್ರಿಗೆ ಕಾರ್ಯಕ್ರಮಗಳು ರೂಪಿಸೋದು ಹೆಂಗೆ? ಪ್ರಿಫರೆನ್ಷಿಯಲ್ ಸಿಸ್ಟಮ್ ಆ ಸಿಸ್ಟಮ್ ಅನ್ನ ಜಾರಿಗೆ ತರೋದು ಹೆಂಗೆ?
ಸಾಮಾಜಿಕ ನ್ಯಾಯ ತರ್ತಕ್ಕಂಥ ಹೆಂಗೆ? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡ? ನಾನು ಇವೆಲ್ಲನೂ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರಿಗೆ ಕೋಪ. ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅಂತ ಹುನ್ನಾರ ಮಾಡ್ತಾ ಇದ್ದ. ಇದು ಹುನ್ನಾರ. ನಾನು ಮಂತ್ರಿಯಾಗಿ ಮಂತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು, ನಲವತ್ತು ವರ್ಷಗಳಾಯಿತು. ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಳಂಕ ಇಲ್ಲ. ಈಗ ಕಳಂಕ ಕಪ್ಪು ಚುಕ್ಕಿ ಇಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನಾನು ಏನು ತಪ್ಪು ಮಾಡದೆ ಹೋದ್ರೂ ಕೂಡ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ ಅಂತ ದಿನಾ ಹೇಳೋದು, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅದಕ್ಕೊಂದಷ್ಟು ಜನ ತಮಟೆ ಹೊಡೆಯೋರು ಇದ್ದಾರೆ. ಇದು ಇವತ್ತು ನಡೀತಾ ಇರ್ತಕ್ಕಂಥ ಸಿ ಷಡ್ಯಂತ್ರಗಳು. ಇಂಥ ಷಡ್ಯಂತ್ರಗಳನ್ನು ನಾವೆಲ್ಲರೂ ಕೂಡ ಯಾರು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದೀವಿ, ಅವಕಾಶಗಳಿಂದ ವಂಚಿತರಾಗಿದ್ದೀವಿ, ಶೋಷಣೆಗೆ ಒಳಪಟ್ಟಿದ್ದೀವಿ, ನಾವೆಲ್ಲರೂ ಒಂದಾಗಿ ಇಂಥ ಷಡ್ಯಂತ್ರಗಳನ್ನು ವಿರೋಧ ಮಾಡದೆ ಹೋದರೆ, ಇವುಗಳ ವಿರುದ್ಧ ಹೋರಾಟ ಮಾಡದೆ ಹೋದರೆ ಯಾರಿಗೂ ನ್ಯಾಯ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಂತ ನಮ್ಮ ಜೊತೆ ಮಂತ್ರಿಯಾಗಿದ್ದರು. ಇವತ್ತು ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರಲ್ಲ ಎಸ್ ಕೆ ಕಾಂತ, ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲದಲ್ಲಿ ನಾನು ಅವರು ಒಟ್ಟಿಗೆ ಕ್ಯಾಬಿನೆಟ್ನಲ್ಲಿದ್ದು. ಅವರು ಹುಟ್ಟುತ್ತವಿಂದ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊ ಬಂದಿರತಕ್ಕಂಥವ್ರು, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊ ಬಂದಿರತಕ್ಕಂಥವ್ರು. ಇವತ್ತು ಕೂಡ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪನೂ ಕೂಡ ಬದಲಾವಣೆ ಆಗಿಲ್ಲ. ಅವರು ನಮ್ಮ ಏಕಾಂತಯ್ಯನವರು ಇಲ್ಲೇ ಕೂತಿದ್ದಾರೆ ಎದುರುಗಡೆ, ಇವರು ಕೂಡ ನಮ್ಮ ಜೊತೆ ಮಂತ್ರಿ ಆಗಿದ್ದರು. ಇವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡದಂಥವ್ರು. ಪಾಪ ಏಕಾಂತಯ್ಯನವರು ಈ ಪ್ರಾಮಾಣಿಕ ರಾಜಕಾರಣಕ್ಕೆ ಮನ್ನಣೆ ಇಲ್ಲ ಅಂತೇಳಿ ಬಿಟ್ಟೇ ಬಿಟ್ರು ರಾಜಕೀಯನ ಅಂತ. ಇವತ್ತು ಕಾಂತ ಅವರು ಅವರು ನಂಬಿದ್ದಂಥ ಸಿದ್ಧಾಂತ ಏನಿದೆಯಲ್ಲ, ಆ ಸಿದ್ಧಾಂತದಲ್ಲಿ ರಾಜಿ ಆಗಿಲ್ಲ, ರಾಜಿ ಆಗದೂ ಇಲ್ಲ.
ಈ ವರ್ಷ ಕಮಿಟಿಯವರು ಒಳ್ಳೆ ಒಳ್ಳೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ದೇವರಾಜ ಅರಸು ಪ್ರಶಸ್ತಿಗೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ನಾನು ಇದರಲ್ಲಿ ಕಮಿಟಿನಲ್ಲಿ ಕೈ ಹಾಕಿಲ್ಲ. ನಾನು ಏನಪ್ಪ ತಂಗಡಿಗೆ ಕೈ ಹಾಕಿಲ್ಲ. ಕಾಂತನ ಆಯ್ಕೆ ಮಾಡಿರೋದು ನೋಡಿ ಬಹಳ ಸಂತೋಷ ಆಯ್ತು ನನಗೆ. ಒಬ್ಬ ಕಾರ್ಮಿಕ ನಾಯಕನಾಗಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ, ಸಮಾಜವಾದಿ ಚಿಂತನೆಯನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಕಾಂತ ದೇವರಾಜ ಅರಸರು ಏನು ಸಾಮಾಜಿಕ ನ್ಯಾಯದ ಹರಿಕಾರ ಅಂತಾರಲ್ಲ, ಆ ಹರಿಕಾರರ ಪ್ರಶಸ್ತಿಗೆ ಯೋಗ್ಯ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಕಾಂತ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.